ಹಲೋ ವೀಕ್ಷಕರೇ, ನಮಸ್ಕಾರ. pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ವಲ್ಪ ಇವತ್ತು ಮಳೆ ಕಡಿಮೆ ಇದೆ ಅಂತ ಕಾಳುಮೆಣಸಿನ ಗಿಡ ನೆಡೋಣ ಅಂತ ಬಂದ್ವಿ. ತೋಟಕ್ಕೆ ಬಂದಮೇಲೆ ಮಳೆ ಜಾಸ್ತಿ ಆಗಿದೆ. ಆದರೆ ತೊಂದರೆ ಇಲ್ಲ, ತುಂಬ ಏನು ಮಳೆ ಇಲ್ಲ, ಸ್ವಲ್ಪ ಬರ್ತಾ ಇದೆ. ಸ್ವಲ್ಪ ಬೆಳಗ್ಗೆ ಎಲ್ಲ ಫುಲ್ ಬಿಸಿಲು ಬಂದಿತ್ತು, ಈಗ ಸ್ವಲ್ಪ ಮಳೆ ಬರ್ತಾ ಇದೆ. ಸ್ನೇಹಿತರೆ, ನಾನು ಹೇಗೆ ಕಾಳುಮೆಣಸಿನ ಗಿಡ ನೆಡ್ತೀನಿ ಅನ್ನೋದ್ರ ಬಗ್ಗೆ ನಿಮಗೊಂದು ಚಿಕ್ಕದಾಗಿ ಅಪ್ಡೇಟ್ ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ನೋಡಿ, ಮಳೆ ಬರ್ತಾ ಇದೆ ಸಣ್ಣಕ್ಕೆ, ನೋಡ್ಬೋದು. ಮಳೆ ಅಂತೂ ಸಿಕ್ಕಾಪಟ್ಟೆ ಮಳೆ ಆಯಿತು ಸ್ನೇಹಿತರೆ. ಎಲೆ ಚುಕ್ಕಿ ರೋಗ ಬೇರೆ ಲೈಟಾಗಿ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಮೊನ್ನೆ ಸ್ವಲ್ಪ ಗಿಡಗಳನ್ನ ನೆಟ್ಟಿದ್ವಿ. ಮೊನ್ನೆ ಏನಪ್ಪ ಅಂದರೆ ಮಳೆ ಬಂತು ಅಂತ ಮತ್ತೆ ಅಲ್ಲಿಗೆ ಕ್ಲೋಸ್ ಮಾಡಿದ್ವಿ, ಬೇರೆ ಕೆಲಸ ಮಾಡಿದ್ವಿ. ಮಳೆ ತುಂಬ ಬರ್ತಿದ್ದಾಗ ಗಿಡ ನೆಡ್ಲಿಕ್ಕಾಗಲ್ಲ, ಯಾಕಂದರೆ ನಾವು ಕುಣಿ ತೆಗಿತಾ ಹೋದಾಗ ಅಲ್ಲಿ ಏನೋ ಮಳೆ ಜಾಸ್ತಿ ಆದಾಗ ಮತ್ತೆ ಕುಣಿಲಿ ನೀರು ತುಂಬಿ ಬಿಡುತ್ತೆ, ಗಿಡ ನೆಡಲಿಕ್ಕೆ ಸರಿ ಆಗೋದಿಲ್ಲ. ಮೊನ್ನೆ ಒಂದು 30-40 ಗಿಡ ನೆಟ್ಟಿದ್ವಿ, ಅಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಯಿತು ಅಂತ ಕ್ಲೋಸ್ ಮಾಡಿದ್ವಿ. ನೋಡಿ, ಮೊನ್ನೆ ನೆಟ್ಟಿದ್ದೆಲ್ಲ ಒಂದೊಂದು ಸುಳಿ ಬಂದಿದೆ ಹೊಸದಾಗಿ. ನೋಡಿ, ಇದು ಮೊನ್ನೆ ನೆಟ್ಟಿದ ಗಿಡ, ಒಂದು ಸುಳಿ ಬರ್ತಾ ಇದೆ ನೋಡಿ. ಇನ್ನು ಜಾಸ್ತಿ ದಿವಸ ಆಗಿಲ್ಲ, ಒಂದು 15 ದಿವಸ ಆಗಿರೋದಷ್ಟೇ. ಆಲ್ರೆಡಿ ಒಂದೊಂದು ಚಿಗುರು ಎಲ್ಲದರಲ್ಲೂ ಬಂದಿದೆ. ನಾವು ಗಿಡನ ತುಂಬ ಕುಣಿ ಮಾಡಿ ನೆಡಲಿಲ್ಲ, ಸ್ವಲ್ಪ ಕುಣಿ ಮಾಡಿ ಅದಕ್ಕೆ ಗೊಬ್ಬರ ಮಣ್ಣೆಲ್ಲ ಹಾಕಿ ಹಾಗೆ ಮೇಲೆ ನೆಟ್ಟಿದ್ದೀನಿ. ನಿಮ್ಗೆ ತೋರಿಸ್ಕೊಡ್ತೀನಿ ನಾನು ಹೇಗೆ ನೆಟ್ಟಿದ್ದೀನಿ ಅಂತ. ಇದೊಂದು ಹೊಸ ಎಲೆ ಬಂದಿತ್ತು, ಯಾವುದೋ ಒಂದು ಕಂಬಳಿ ಹುಳನ ಏನೋ ತಿನ್ಕೊಂಡು ಹೋಗಿದೆ. ಒಂದು ಕೊಟ್ಟೆಯಲ್ಲಿ 2 ಅಥವಾ 3 ಗಿಡ ಇದೆ. ಕೆಲವೊಂದೊಂದು ಕೊಟ್ಟೆನಲ್ಲಿ ಸಿಂಗಲ್ ಇದೆ. ಸಿಂಗಲ್ ಇದ್ದಲ್ಲಿಗೆ ನೀವು 2 ಗಿಡನ ನಾಟಿ ಮಾಡ್ಬೋದು. ಒಂದು ಅಡಿಕೆ ಗಿಡಕ್ಕೆ ಮಿನಿಮಮ್ ಒಂದು 2 ಗಿಡ ಆದರೂ ಬೇಕಾಗುತ್ತೆ, ಅವಾಗ ದಪ್ಪ ಆಗಿ ಬರುತ್ತೆ. ಸಿಂಗಲ್ ಗಿಡ ನೆಟ್ಟರೆ ಸ್ವಲ್ಪ ತೆಳುವಾಗಿ ಬರುತ್ತೆ. ಕೊಟ್ಟೆನಲ್ಲಿ 2 ಅಥವಾ 3 ಕಡ್ಡಿ ಇದ್ದರೆ ಒಂದು ಕಡ್ಡಿ ಸತ್ತೋದ್ರೂ ಇನ್ನೊಂದು ಒಂದು ಕಡ್ಡಿ ಅಥವಾ 2 ಕಡ್ಡಿ ಚಿಗುರೇ ಚಿಗುರುತ್ತೆ. ಹಾಗಾಗಿ ಒಂದು 2-3 ಕಡ್ಡಿ ಇರೋ ಕೊಟ್ಟೆಗಳನ್ನ ನೋಡಿ ನೆಟ್ಟರೆ ಒಳ್ಳೆಯದು. ನೋಡಿ, ನಾವೀಗ ಈ ಗಿಡ ನೆಟ್ಟಿದ್ದೀವಿ. ಇದ್ರ ಮೇಲ್ಗಡೆ ಸ್ವಲ್ಪ ಮಣ್ಣು ಹಾಕ್ತೀವಿ, ಸ್ವಲ್ಪ ಏರ್ಸಿದ್ರೆ ಮಳೆ ನೀರು ನಿಲ್ಲೋದಿಲ್ಲ ಅಂತ. ಯಾವುದೇ ಕಾರಣಕ್ಕೂ ಮಳೆ ನೀರು ಮಾತ್ರ ನಿಲ್ಲ ಹಾಗಿರಬಾರ್ದು. ನೋಡಿ, ಈಗ ನಾವು ಈ ಅಡಿಕೆ ಗಿಡಕ್ಕೆ ಕಾಳುಮೆಣಸಿನ ಕೊಟ್ಟೆ ಗಿಡ ನೆಡ್ತಾ ಇದ್ದೀವಿ. ಇದರಲ್ಲಿ ನೋಡಿ 3 ಕಡ್ಡಿ ಇದೆ. 3 ಕಡ್ಡಿನಲ್ಲಿ 2 ಕಡ್ಡಿನಲ್ಲಿ ಚೆನ್ನಾಗಿ ಚಿಗುರಿದೆ, ಒಂದು ಕಡ್ಡಿನಲ್ಲಿ ಚಿಗುರು ಬರ್ತಾ ಇದೆ. ಇದು 3 ಕಡ್ಡಿಗಳು ಬದುಕೋ ಚಾನ್ಸ್ ಇದೆ.
ಮೂರು ಕಡ್ಡಿಗಳು ಕೆಲವು ಸಲ ಕ್ಲೀನಾಗಿ ಬರುತ್ತೆ. ಇದೀಗ ನಾವು ಅಡಿಕೆ ಗಿಡದ ಸುತ್ತ ನಾವು ಗಿಡ ಎಲ್ಲಿ ನೆಡ್ತೀವಿ ಆ ಭಾಗದಲ್ಲಿ ಸ್ವಲ್ಪ ಹುಲ್ಲು ಜಡ್ಡು ಏನಿದೆ ಅದನ್ನು ನಾವು ಕ್ಲೀನಾಗಿ ಕೆತ್ಕೊಳ್ತೀವಿ. ಯಾಕಪ್ಪ ಅಂದರೆ ನಾವು ಗಿಡ ನೆಟ್ಟಾಗ ಗಿಡ ಕಾಣೋದಿಲ್ಲ. ನೆಕ್ಸ್ಟು ನಾವು ವೀಡ್ ಕಟರ್ ಮಿಷನಲ್ಲಿ ನಾವು ಕಳೆ ತೆಗೆಯುವಾಗ ಗಿಡ ಸರಿಯಾಗಿ ಕಾಣಲಿಲ್ಲ ಅಂದರೆ ಆ ಗಿಡನೂ ಕಟ್ ಮಾಡಾಕ್ಬಿಡ್ತಾರೆ. ಮಿಷನಿಂದ ರೋಪ್ ಜಸ್ಟ್ ಏನಾದ್ರು ತಾಗಿದ್ರೂ ಸಾಕು, ಗಿಡ ಕಟ್ಟಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಗಿಡ ಸುತ್ತ ಏನಿದೆ ಆ ಕಳೆನ ಕ್ಲೀನಾಗಿ ತಕ್ಕೊಂಡು. ಸಾಧಾರಣವಾಗಿ ಅಡಿಕೆ ಗಿಡದಿಂದ ನಾನು 1-1.5 ಅಡಿ ದೂರದಲ್ಲಿ ತೆಗಿತಾ ಇದ್ದೀನಿ. ಮಿನಿಮಮ್ 1 ಅಡಿ ಆದರೂ ದೂರದಲ್ಲಿ ತೆಗೀರಿ, ಯಾಕಂದರೆ ಬೇರುಗಳು ತುಂಬ ಬಂದಾಗ ಕಾಳುಮೆಣಸಿನ ಗಿಡ ಚೆನ್ನಾಗಾಗೋದಿಲ್ಲ. ಆದಷ್ಟು ನೀವು ಕಪ್ಪು ಯಾವ ಕಡೆ ಆಳ ಇದೆ ನೋಡಿ ಆ ಸೈಡು ಕುಣಿ ತೆಗೀರಿ, ಯಾಕಂದರೆ ನೀರು ಕ್ಲೀನಾಗಿ ಇಂಗಿ ಹೋಗುತ್ತೆ, ನೀರು ನಿಲ್ಲಬಾರ್ದು. ಅಥವಾ ಸ್ವಲ್ಪ ಹೈಟ್ ಜಾಗ ಆದರೂ ತೊಂದರೆ ಇಲ್ಲ, ಹೈಟ್ ಜಾಗ ನೋಡಿ ತೆಗೀರಿ. ನೋಡಿ, ಅದಕ್ಕೆ ನಾನು 1 kg ಆಗಷ್ಟು ಸಾವಯವ ಗೊಬ್ಬರ ಹಾಕ್ತಾ ಇದ್ದೀನಿ. ನೀವು ಯಾವುದೇ ಕೊಟ್ಟಿಗೆ ಗೊಬ್ಬರ ಅಥವಾ ಕುರಿ ಗೊಬ್ಬರ ಯಾವುದೇ ಸಾವಯವ ಗೊಬ್ಬರ ಹಾಕ್ಬೋದು. ನಾನು ಇಲ್ಲಿ ಯಾವುದು ಸಿಗದೇ ಇರೋದ್ರಿಂದ ಅನ್ನಪೂರ್ಣ ಅಂತ ಒಂದು ಸಾವಯವ ಗೊಬ್ಬರ ಇದೆ, ಅದನ್ನು ನಾನು 1 kg ಆಗಷ್ಟು ಹಾಕ್ತಾ ಇದ್ದೀನಿ. ಗೊಬ್ಬರ ಅಥವಾ ಮಣ್ಣು ಹಾಕಿ ತುಂಬಿಸಿಬಿಡಿ. ಅದಕ್ಕೆ ನಾನು ಇಲ್ಲಿ ರಾಕ್ ಫಾಸ್ಫೇಟ್ ಸ್ವಲ್ಪ ಹಾಕ್ತಾ ಇದ್ದೀನಿ, ಒಂದು 100 ಗ್ರಾಮ್ ಆಗೋಷ್ಟು. ನೀವು ಸೂಪರ್ ಅಥವಾ ರಾಕ್ ಫಾಸ್ಫೇಟ್ ಯಾವುದಾದ್ರೂ ಆಗುತ್ತೆ, ಒಂದು 100 ಗ್ರಾಮಷ್ಟು ಹಾಕೊಳ್ಳಿ. ಯಾಕಪ್ಪ ಅಂದರೆ ಬೇರು ಕ್ಲೀನಾಗಿ ಬೆಳವಣಿಗೆ ಆಗಲಿ, ಸ್ವಲ್ಪ ಬೇರು ಬೇಗ ಗ್ರೋತ್ ಆಗಲಿ ಅಂತ ನಾನು ಇಲ್ಲಿ ಸ್ವಲ್ಪ ರಾಕ್ ಫಾಸ್ಫೇಟ್ ಹಾಕೊಳ್ತಾ ಇದ್ದೀನಿ. ನೀವು ಗಿಡವನ್ನು ಕೊಟ್ಟೆ ಓಪನ್ ಮಾಡುವಾಗ ತುಂಬ ಹುಷಾರಾಗಿ ಓಪನ್ ಮಾಡಬೇಕಾಗತ್ತೆ. ಅದರಲ್ಲಿರೋ ಮಣ್ಣು ಯಾವಾಗಲೂ ಒಡಿಬಾರ್ದು, ಒಡೆದ್ರೆ ಬೇರಿಗೆ ಡ್ಯಾಮೇಜ್ ಆಗುತ್ತೆ. ಯಾವುದಾದ್ರೂ ಬ್ಲೇಡ್ ಅಥವಾ ಸಣ್ಣ ಚಾಕು ಸಹಾಯದಿಂದ ಕ್ಲೀನಾಗಿ ಓಪನ್ ಮಾಡಿದರೆ ಆಗುತ್ತೆ. ಸ್ವಲ್ಪ ಅಡಿಕೆ ಗಿಡದ ಸೈಡಿಗೆ ಸ್ವಲ್ಪ ಕ್ರಾಸ್ ಮಾಡಿ ನೆಡಬೇಕು. ಫುಲ್ ಸ್ಟ್ರೈಟ್ ಬೇಡ, ತುಂಬ ಕ್ರಾಸಾಗಿ ನೆಡೋದು ಬೇಡ. ಈಗ ನೆಟ್ಟಿದೆ ನೋಡಿ, ಅದು ಕರೆಕ್ಟಾಗಿದೆ.
ಗಿಡ ನೆಟ್ಟಾದಮೇಲೆ ಸಪೋರ್ಟಿಗೆ ಒಂದು ಕೋಲ್ ಕೊಡಬೇಕು, ಅದು ಆಮೇಲೆ ನಿಮಗೆ ತಿಳಿಸ್ತೀನಿ.
ಸ್ವಲ್ಪ ಮಣ್ಣು ಸಪೋರ್ಟಿಗೆ ಆ ಕಡೆ ಈ ಕಡೆ ಕೊಡಿ, ಮತ್ತೆ ಬೇರೆ ಕಡೆಯಿಂದ ಮಣ್ಣು ತಗೊಂಡು ಬಂದು ಹಾಕಿ. ಅದೇ ಮೇಲ್ಮಣ್ಣಾದರೂ ಚೆನ್ನಾಗಾಗುತ್ತೆ. ತುಂಬ ಕೆಸರಾಗಿದ್ದರೆ ಬೇರೆ ಮಣ್ಣು ಹಾಕೋದು ಒಳ್ಳೆಯದು. ಇದು ಸ್ವಲ್ಪ ಮಣ್ಣು ಕ್ಲೀನಾಗಿ ಹುಡಿ ಹುಡಿ ಇದೆ, ಮೇಲ್ಮಣ್ಣಾಗಿದ್ದರಿಂದ ಸ್ವಲ್ಪ ಅದೇ ಮಣ್ಣನ್ನು ಇಡ್ತಾ ಇದ್ದೀವಿ. ನೆಕ್ಸ್ಟು ನಾವೊಂದು ಅರ್ಧ ಬುಟ್ಟಿ ಆಗೋಷ್ಟು ನಾವು ಮಣ್ಣನ್ನು ಬೇರೆ ಕಡೆಯಿಂದ ಮಣ್ಣು ತಗೊಂಡು ಬಂದು ಇದಕ್ಕೆ ಹಾಕ್ತೀವಿ. ಗಿಡ ನೆಟ್ಟಲ್ಲಿ ಸ್ವಲ್ಪ ಹೊಂಡ ಇರುತ್ತೆ, ಹಾಗಾಗಿ ನಾವು ಒಂದು ಅರ್ಧ ಬುಟ್ಟಿಯಷ್ಟು ಸುತ್ತ ಮಣ್ಣು ಹಾಕಿಬಿಟ್ರೆ ನೀರೆಲ್ಲೂ ನಿಲ್ಲೋದಿಲ್ಲ, ಕ್ಲೀನಾಗಿ ಹಾಗೆ ಇಳಿದೋಗ್ಬಿಡುತ್ತೆ ನೀರು.
ನಾವೀಗ ಗಿಡ ನೆಡುವಾಗ ಹೊಂಡದೊಳಗೆ ನೆಟ್ಟಿಲ್ಲ, ನೆಲದ ಲೆವೆಲಿಗೆ ಗಿಡನ ನೆಟ್ಟಿದ್ದೀವಿ.
ಸ್ನೇಹಿತರೆ, ಇನ್ನೊಂದು ಮೇಯ್ನ್ ವಿಷಯ ಏನಪ್ಪ ಅಂದರೆ, ಗಿಡನ ತುಂಬ ಕುಣಿ ಮಾಡಿ ನೆಡಬೇಡಿ. ಕುಣಿ ಮಾಡಿದರೂ ನೀವು ಗೊಬ್ಬರ ಅಥವಾ ಸಗಣಿ ಗೊಬ್ಬರ ಇಂಥದ್ದೇನಾರು ಹಾಕಿ ನೆಲದ ಲೆವೆಲಿಗೆ ಮಾಡ್ಕೊಳ್ಳಿ. ಆನಂತರ ಕೊಟ್ಟ ಗಿಡನ ನೆಡಿ. ನೀವು ಬೆಟ್ಟು ತೋಟಗಳಿಗೆ ಸ್ವಲ್ಪ ಕುಣಿ ಮಾಡಿ ನೆಟ್ಟರು ನಡೆಯುತ್ತೆ, ಆದರೆ ಈ ಜವಳು ತೋಟಗಳಿಗೆಲ್ಲ ಕುಣಿ ಮಾಡಿ ನೆಟ್ಟರೆ ಬೇಗ ಗಿಡಗಳಿಗೆ ಕಾಯಿಲೆ ಅಟ್ಯಾಕ್ ಆಗುತ್ತೆ, ಬೇಗ ಸತ್ತೋಗುತ್ತೆ. ಇದಕ್ಕೀಗ ಸಪೋರ್ಟಿಗೆ ನಿಮಗೆ ಕೋಲ್ ಕೊಡಬೇಕಾಗತ್ತೆ. ಅಡಿಕೆ ಮರದಿಂದ ಗಿಡಕ್ಕೆ ಸಪೋರ್ಟಿಗೆ ಒಂದು ಕೋಲ್ ಕೊಡಬೇಕು. ಇವತ್ತು ನನಗೆ ಟೈಮ್ ಆಗದೆ ಇರೋದ್ರಿಂದ ನಾಳೆ ಈ ಗಿಡಕ್ಕೆ ಸಪೋರ್ಟ್ ಕೋಲ್ ಹೇಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ಸ್ನೇಹಿತರೆ, ಆಲ್ಮೋಸ್ಟ್ ಈಗ ಎಲ್ಲ ಕಡೆಯೂ ಕಾಯಿಲೆ ಇದೆ. ಸ್ವಲ್ಪ ಕಾಯಿಲೆ ಇಲ್ಲದೆ ಇರೋ ಕಡೆ ನೋಡಿ ಗಿಡಗಳನ್ನ ತಗೊಂಡು ಬನ್ನಿ. ನಾನೀಗ ತಗೊಂಡು ಬಂದು ನೆಡ್ತಾ ಇರೋ ಗಿಡ ಪಣಿಯೂರು 1. ಇದಕ್ಕೆ ನಾನು ಒಂದು ಅರ್ಧ ಅರ್ಧ ಬುಟ್ಟಿ ಸುತ್ತ ಮಣ್ಣು ಹಾಕ್ತೀನಿ. ಅದ್ರ ಬಗ್ಗೆ ಎಲ್ಲ ನಿಮಗೆ ನಾಳೆ ಅಪ್ಡೇಟ್ ಕೊಡ್ತೀನಿ. ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್ ವೀಕ್ಷಕರೇ.